Hello friends, welcome to Vids Passion. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾನು ಪುಟ್ಟದಾಗಿ ಒಂದು ಗಣೇಶನನ್ನು ರೆಡಿ ಮಾಡಿದ್ದೀನಿ. ಆ ಒಂದು ಗಣೇಶನನ್ನು ನಾನು ದೇವ್ರ ಮನೆಯಲ್ಲಿ ಇಟ್ಟು ಗೌರಿನ ಕೂರಿಸಿ ಅದರ ಒಟ್ಟಿಗೆ ಆ ಒಂದು ಗಣೇಶನನ್ನು ಕೂಡ ನಾನು ಇಟ್ಟು ಪೂಜೆ ಮಾಡಿದ್ದೀನಿ. ಗಣೇಶನಿಗೋಸ್ಕರನೇ ನಾನು ಈ ಒಂದು ಛತ್ರಿನ ಪರ್ಚೇಸ್ ಮಾಡಿದ್ದೀನಿ. ಅದನ್ನು ನಾನು ಪ್ರತಿ ವರ್ಷವೂ ಗಣೇಶನಿಗೆ ಅಲಂಕಾರ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ನೋಡಿ ಯಾವ ರೀತಿ ನಾನು ರೆಡಿ ಮಾಡಿದ್ದೀನಿ, ನಿಮಗೆಲ್ರಿಗೂ ಇಷ್ಟ ಆಯಿತಾ? ಹೇಗಿದೆ ನಮ್ಮ ಮನೆ ಗಣೇಶ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ತುಂಬ ಜನ ಕೇಳ್ತಾ ಇದ್ರು, ನಿಮ್ಮ ಮನೆಯಲ್ಲಿ ಗಣೇಶನ ಕೂರಿಸುವಂಥ ಪದ್ಧತಿ ಇದೆನಾ ಅಂತ ಹೇಳಿ. ಇಲ್ಲ, ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಗಣೇಶನ ಕೂರಿಸುವಂತಹ ಪದ್ಧತಿ ಗಂಡನ ಮನೆಯಲ್ಲಿ ಇಲ್ಲ. ಆದರೆ ಮಮ್ಮಿ ಮನೆಯಲ್ಲಿ ಇದೆ, ಅಂದರೆ ಅಜ್ಜಿ ಮನೆಯಲ್ಲಿದೆ. ನಾನು ಅಲ್ಲಿ ಯಾವಾಗಲೂ ಅವರು ಒಂದು ತಿಂಗಳು ಇಡ್ತಾರೆ, ದಸರಾದವರೆಗೂ ಗಣೇಶನ ಕೂಡಿಸ್ತಾರೆ. ಅಲ್ಲಿ ನಾನು ಗಣೇಶನ ಯಾವ ರೀತಿ ಕೂರಿಸ್ತಾರೆ, ಅದನ್ನು ವಿಸರ್ಜನೆ ಮಾಡುವಾಗ ಯಾವ ಕ್ರಮಗಳನ್ನು ಅನುಸರಿಸುತ್ತಾರೆ ಅನ್ನೋಂಥದ್ದನ್ನೆಲ್ಲ ನೋಡಿರ್ತಿದ್ದೆ ಅಲ್ವಾ. ಹಾಗಾಗಿ ನಾನು ಅವರು ಯಾವ ರೀತಿ ಮಾಡ್ತಾರಲ್ವ ಅದೇ ಒಂದು ಕ್ರಮದಲ್ಲಿನೇ ನಾನು ಪೂಜೆ ಮಾಡಿ ವಿಸರ್ಜನೆ ಕೂಡ ಅದೇ ಪದ್ಧತಿನಲ್ಲೇ ಮಾಡ್ತೀನಿ. ವೈಯಕ್ತಿಕವಾಗಿ ಹೇಳೋದಾದರೆ ಪದ್ಧತಿ ಇರಲೇಬೇಕಂತಲ್ಲ, ಹಾಗಂತ ಹೇಳಿ ನಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಪೂಜೆ ಮಾಡುವಂಥದ್ದು ಕೂಡ ಅಲ್ಲ. ಆದರೆ ಯಾವ ರೀತಿ ಅದನ್ನು ಪೂಜೆ ಮಾಡ್ತಾರೆ ಆ ವಿಘ್ನ ನಿವಾರಕ ವಿನಾಯಕನಿಗೆ ಅನ್ನೋದನ್ನು ಅರ್ಥಕೊಂಡು ನೀವು ಪೂಜೆನ ಮಾಡಿದರೆ ನಿಮಗೆ ಅದರ ಒಂದು ಫಲ ಲಭಿಸುತ್ತೆ. ಪ್ರತಿ ವರ್ಷವೂ ಕೂಡ ನಾನು ಗಣೇಶನನ್ನು ಕೂರಿಸಿ ಅದನ್ನು ಪೂಜೆ ಮಾಡಿ ಒಂದು ಸಂಕಲ್ಪ ಅಂತ ಹೇಳಿ ಮಾಡ್ಕೊಳ್ತೀನಿ. ಅದೇ ರೀತಿ ನಾನು ಚಿಕ್ಕವಳಿದ್ದಾಗ ನನಗೆ ಒಳ್ಳೆಯ ವಿದ್ಯಾಬುದ್ಧಿ ಕೊಡು ಅಂತ ಹೇಳಿ ಸಂಕಲ್ಪ ಮಾಡ್ಕೊಂಡಿದ್ದೆ. ಅದಾದಮೇಲೆ ನನಗೆ ಒಳ್ಳೆ ಮನಸ್ಸಿರುವಂತಹ ಗಂಡನ ದಯಪಾಲಿಸು ಅಂತ ಹೇಳಿ ಕೇಳ್ಕೊಂಡಿದ್ದೆ. ಅದನ್ನು ಕೂಡ ದೇವರು ನೆರವೇರಿಸಿದ್ರು. ಅದಾದ ಮೇಲೆ ನನಗೆ ಒಂದು ಮನೆಗೆ ಫಸ್ಟು ನನಗೆ ಒಬ್ಬಳು ಮಹಾಲಕ್ಷ್ಮಿ, ಪುಟ್ಟಲಕ್ಷ್ಮಿ, ನನಗೆ ಒಂದು ಹೆಣ್ಮಗು ಫಸ್ಟಿಗೆ ಬೇಕು ಅಂತ ಕೇಳಿಕೊಂಡೆ. ಅದನ್ನು ಕೂಡ ತಥಾಸ್ತು ಅಂತ ಹೇಳಿ ಗಣೇಶ ನನಗೆ ಕರುಣಿಸಿದ್ರು. ಅದೇ ರೀತಿ ನಾನು ಈ ವರ್ಷವೂ ಕೂಡ ಒಳ್ಳೆಯ ಸಂಕಲ್ಪನ ಮಾಡ್ಕೊಂಡಿದ್ದೀನಿ. ಆದಷ್ಟು ಬೇಗ ಅದನ್ನು ಕೂಡ ಗಣೇಶ ನೆರವೇರಿಸ್ತಾನೆ, ನನಗೆ ಆಶೀರ್ವಾದ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದನೂ ಕೂಡ ಅದ್ರ ಜೊತೆಗಿರಲಿ. ನನ್ನ ಬಾಲ್ಯವನ್ನು ನಾನು ನೆನಪು ಮಾಡ್ಕೊಳ್ತೀನಿ ಅಂದರೆ ಅದಕ್ಕೆ ಕಾರಣ ನನ್ನ ಅಜ್ಜ ಮತ್ತು ಅಜ್ಜಿನೇ ಅಂತಲೇ ಹೇಳ್ಬೋದು. ನನ್ನ ಅಜ್ಜನೊಟ್ಟಿಗೆ ನಾನು ತುಂಬಾ ಸಮಯವನ್ನು ಕಳೆದಿದ್ದೀನಿ. ಅವರೊಟ್ಟಿಗೆ ನಾನು ಮಣ್ಣಿನಿಂದ ಆಟದ ಸಾಮಾನುಗಳನ್ನು ಮಾಡೋದನ್ನು ಕಲಿತೆ. ಹಾಗೆಯೇ ಗಣೇಶನನ್ನು ಮಾಡೋದಾಗಲಿ, ನಾಗಪ್ಪನ ಮಾಡೋದಾಗಲಿ, ಬಸವಣ್ಣನ ಮಾಡೋದಾಗಲಿ, ಹಗ್ಗ ಹೊಸೆಯುವಂಥದ್ದನ್ನಾಗಲಿ, ಹೊಲದಲ್ಲಿ ಹತ್ತಿ ಬಿಡಿಸುವಂಥದ್ದಾಗಲಿ, ಪ್ರತಿಯೊಂದನ್ನು ಅವರು ನನಗೆ ತುಂಬಾ ಚೆನ್ನಾಗಿ ಕಲಿಸ್ಕೊಟ್ರು. ಅದು ನನಗೆ ಇವಾಗಲೂ ಕೂಡ ಅದನ್ನು ನಾನು ನೆನ್ಪಿಟ್ಕೊಂಡು ಅದನ್ನು ಮುಂದುವರ್ಸ್ಕೊಳ್ತಾ ಹೋಗ್ತಾ ಇದ್ದೀನಿ. ಇವಾಗ ನಂಗೊಂದು ಬೇಜಾರು ಅಂತ ಅಂದರೆ, ನನ್ನ ಮಗಳಿಗೆ ಅಜ್ಜ ಅಜ್ಜಿ ಇದ್ದಾರೆ, ಬಟ್ ಅವ್ರಿಗೆ ನಗರದ ಒಂದು ಜೀವನ, ಈ ಸಿಟಿ ಜೀವನ ಅವ್ರಿಗೆ ಸೆಟ್ ಆಗೋದಿಲ್ಲ. ಅಕಸ್ಮಾತ್ ಅವರು ಒಂದು 15 ಡೇಸ್ ಇಲ್ಲಿಗೆ ಬಂದಿರ್ತಾರೆ ಅಂದರೂ ಕೂಡ ಅವಳಿಗೆ ಅವರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅವಳಿಗೆ ಟೈಮ್ ಸಾಕಾಗೋದಿಲ್ಲ. ಯಾಕೆಂದರೆ ಇವಾಗಿನ ಮಕ್ಕಳಿಗೆ ಕೊಡುವಂಥ ಹೋಮ್ವರ್ಕ್ ಇರ್ಬೋದು, ಅವ್ರು ಕಲಿಯುವಂಥದ್ದು ಇರ್ಬೋದು, ಅದೆಲ್ಲದರೊಟ್ಟಿಗೆ ಅವಳಿಗೆ ಸೆಟ್ ಆಗ್ತಾ ಇಲ್ಲ ಅನ್ನೋದು ನನಗೆ ಬೇಜಾರು. ಆದರೂ ಪರವಾಗಿಲ್ಲ, ನಾನು ಕಲ್ತಿರುವಂತಹದ್ದನ್ನು ನನ್ನ ಮಗಳಿಗೂ ಕೂಡ ನಾನು ಕಲಿಸಿ ಅವಳಿಗೂ ಕೂಡ ಮೊದಲಿನ ಒಂದು ಸಂಸ್ಕೃತಿಯನ್ನು ಅವಳಲ್ಲೂ ಕೂಡ ಬೆಳೆಸೋದಕ್ಕೆ ನಾನು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಗಣೇಶನ ವಿಸರ್ಜನೆಗೆ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಮೊದಲಿಗೆ ನಾನು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ನಾನು ಪೂಜೆ ಮಾಡಿದ್ದೆ. ಇವಾಗ ವಿಸರ್ಜನೆ ಒಂದು ಸಮಯದಲ್ಲಿ ನನ್ನ ಮಗಳು ಗಣೇಶನನ್ನು ಪೂಜೆ ಮಾಡ್ತಾ ಇದ್ದಾಳೆ. ಗಣೇಶನನ್ನು ವಿಸರ್ಜನೆ ಮಾಡುವಂತಹ ದಿನದಲ್ಲಿ ನಾನು ಗಣೇಶನಿಗೆ ಪ್ರಿಯವಾದಂತಹ ಮೋದಕವನ್ನು ಮಾಡಿದ್ದೀನಿ. ಒಂದು 21 ಮೋದಕವನ್ನು ರೆಡಿ ಮಾಡಿ ಅದಕ್ಕೆ ನೈವೇದ್ಯ ಮಾಡಿದ್ದೀನಿ. ಮೊದಲಿಗೆ ನಾನು ಪ್ರತಿಷ್ಠಾಪನೆ ಮಾಡಿದಾಗ ಮಮ್ಮಿ ನನಗೆ ಗಣೇಶನ ಹಬ್ಬಕ್ಕೆ ಹೋಗಿಲ್ಲ ಅಂತ ಹೇಳಿ ಕರ್ಜಿಕಾಯಿನ ಮಾಡಿ ಕಳಿಸಿದ್ರು. ಅದನ್ನು ನಾನು ನೈವೇದ್ಯ ಮಾಡಿದ್ದೆ. ಪ್ರತಿ ವರ್ಷದಂತೆ 5 ದಿನಕ್ಕೆ ವಿಸರ್ಜನೆ ಮಾಡ್ತಾ ಇದ್ದೆ. ಆದರೆ ಈ ಸಲ ಕಾರಣಾಂತರದಿಂದ ನಾನು 9 ದಿನದಲ್ಲಿ ಗಣೇಶನನ್ನು ವಿಸರ್ಜನೆ ಮಾಡ್ತಾ ಇದ್ದೀವಿ. ಅದಕ್ಕಿಂತ ಮೊದಲು ನನ್ನ ಮಗಳು ಗಣೇಶನಿಗೆ ಪೂಜೆನ ಮಾಡಿ ಇವಾಗ ಇವತ್ತಿನ ದಿವಸ ಸೀರೆ ಉಟ್ಕೊಳ್ಬೇಕು, ನಾನು ಸೀರೆ ಉಡಿಸಿ ಅಂತ ಕೇಳ್ಕೊಂಡ್ಲು. ಕಚ್ಚೆ ಉಟ್ಕೊಳ್ತಾರೆ ಅಲ್ವಾ, ಆ ಒಂದು ಸ್ಟೈಲಲ್ಲಿ ಸೀರೆನ ಉಡ್ಸಿದ್ದೀನಿ. ನೋಡಿ ಹೇಗಾಗಿದೆ ಅಂತ. ಅವಳಿಗಂತೂ ತುಂಬಾ ಇಷ್ಟ ಆಯಿತು ಆ ರೀತಿ ಉಡ್ಸಿರೋದಕ್ಕೆ. ಅದಕ್ಕೆ ಅಂತಲೇ ಅವಳು ಖುಷಿಯಿಂದ ಪೂಜೆನ ಮಾಡ್ತಾ ಇದ್ದಾಳೆ. ಈಗಿನ ದಿನಮಾನಗಳಲ್ಲಿ ಆಚಾರ, ಸಂಸ್ಕೃತಿ, ಪದ್ಧತಿಗಳೆಲ್ಲವೂ ನಶಿಸಿ ಹೋಗ್ತಾ ಇದ್ದಾವೆ. ಆಗ ವಿಭಕ್ತ ಕುಟುಂಬಗಳಿದ್ದಿದ್ದರಿಂದ ಎಲ್ಲದರ ಮಹತ್ವ, ಪದ್ಧತಿಗಳು ಗೊತ್ತಾಗ್ತಾ ಇತ್ತು. ಆದರೆ ಈಗ ಅವಿಭಕ್ತ ಕುಟುಂಬಗಳು ಬೆರಳೆಣಿಕೆಯಷ್ಟು ಮಾತ್ರ ಇದ್ದಾವೆ. ಹಾಗಾಗಿ ಮಕ್ಕಳಿಗೆ ಅದರ ಅರಿವು ತುಂಬಾ ಕಡಿಮೆ ಆಗಿದೆ. ನಾವು ನಮಗೆ ಗೊತ್ತಿರುವಂತಹ ಪೂಜೆ ಆಚರಣೆಗಳ ಬಗ್ಗೆ ನಮ್ಮ ಮಕ್ಕಳಿಗೂ ಕೂಡ ತಿಳಿಸಿ ಹೇಳಿ ಅವುಗಳ ಬಗ್ಗೆ ಅರಿವನ್ನು ಮೂಡಿಸಿದರೆ ಅವರು ಕೂಡ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ ಅಲ್ವಾ. ನಮ್ಮನೆ ಗಣೇಶನ ಪೂಜೆನೆಲ್ಲ ಮುಗಿಸ್ಕೊಂಡು ಹಾಗೆಯೇ ನಮ್ಮ ಮನೆ ಪಕ್ಕದಲ್ಲಿ ಇರುವಂತಹ ಒಂದಷ್ಟು ಮನೆಯ ಗಣೇಶನನ್ನು ನೋಡೋದಕ್ಕೂ ಕೂಡ ಹೋಗಿದ್ವಿ. ಅವರು ಕೂಡ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಕೆಲವೊಬ್ಬರು ಮನೆಯಲ್ಲಿ ಒಂದೇ ದಿನ ಗಣೇಶನನ್ನು ವಿಸರ್ಜನೆ ಮಾಡುವಂಥ ಪದ್ಧತಿ ಇತ್ತು. ಕೆಲವೊಬ್ಬರು ಮನೆಯಲ್ಲಿ 5 ದಿನಕ್ಕೆ ಗಣೇಶನನ್ನು ವಿಸರ್ಜನೆ ಮಾಡುವಂಥ ಪದ್ಧತಿ ಇತ್ತು. ಹಾಗಾಗಿ ನಾವು ಕೂಡ ಅವ್ರ ಮನೆಯಲ್ಲಿ ಗಣೇಶನ ದರ್ಶನವನ್ನು ಮುಗಿಸ್ಕೊಂಡು ಬಂದ್ವಿ. ಅದಾದಮೇಲೆ ನಮ್ಮ ಗಣೇಶನನ್ನು ಇಲ್ಲಿ ವಿಸರ್ಜನೆ ಮಾಡ್ತಾ ಇದ್ದೀವಿ. ತುಂಬಾ ಸರಳವಾಗಿ ಮನೆಯಲ್ಲಿ ವಿಸರ್ಜನೆ ಮಾಡಿದರೆ ಪರಿಸರಕ್ಕೂ ಒಳ್ಳೆಯದೇ ಅಲ್ವಾ.
ವಿಘ್ನ ವಿನಾಯಕ ವಿಘ್ನಗಳನ್ನೆಲ್ಲ ದೂರ ಮಾಡಿ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ, ಸುಖ ಶಾಂತಿ ನೆಮ್ಮದಿ ಸಿಗಲಿ ಅಂತ ಹೇಳಿ ಆಶೀರ್ವಾದ ಮಾಡಲಿ ಅಂತ ಹೇಳಿ ವಿನಾಯಕನನ್ನು ಕೇಳ್ಕೊಳ್ತಾ, ಹಾಗೆಯೇ ನಾನು ಅಂದ್ಕೊಂಡಿರುವಂಥ ಸಂಕಲ್ಪ ಆದಷ್ಟು ಬೇಗ ನೆರವೇರಲಿ ಅಂತ ಕೂಡ ಗಣೇಶನನ್ನು ಕೇಳ್ಕೊಳ್ತಾ, ನನ್ನ ಮಗಳಿಗೆ ಮತ್ತು ನಮ್ಮ ಮನೆಯವ್ರಿಗೆ ಆಯುರಾರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ, ನಮ್ಮ ಮನೆಯವರೆಲ್ರಿಗೂ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ತುಂಬ ಹೃದಯದಿಂದ ಹರಿಸಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಎಲ್ರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ.